ಸರ್, ಇದೇಕೆ ಹೊಂಟ್ಬಿಟ್ರಿ? ನಿಂತ್ಕೊಳ್ಳಿ ಒಂಚೂರ.
ಒಂದು gobi ಅಂಗಡಿ ಮಾಡಿ ಕೊಡೋಕತ್ತಿದೆ ಬಿಡಿ ಅಪ್ಪನಿಗೆ. Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಏನಪ್ಪ ಮಂಕ್ರಿ ಇಟ್ಕೊ ಓಡಾಡ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಅದು ನಮ್ಮಮ್ಮ ಇವತ್ತು ಇಲ್ಲ, ಊರಿಗೆ ಹೋಗಿದ್ದಾರೆ, ನನ್ನ ತಂಗಿ ಊರಿಗೆ. ನನ್ನ ತಂಗಿ ಗಣಪತಿ ಪೂಜೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಬರೋದಕ್ಕೆ ಹೇಳಿದ್ಲು, ಅಲ್ಲಿಗೆ ಹೋಗಿದ್ದಾರೆ. ಅದರಿಂದ ನಮ್ಮಮ್ಮನ ಕೆಲಸನ ನಾನೇ ಮಾಡ್ತಾಯಿದ್ದೀನಿ ಇವತ್ತು. ಅಂದರೆ ನಮ್ಮಮ್ಮ ಫ್ರೀ ಇದ್ದಾಗ ನಮ್ಮಮ್ಮ ನಾನು ಇಬ್ಬರು ಸೇರಿ ಕೆಲಸನ ಮಾಡ್ತೀವಿ. ಆದರೆ ನಾನು ಮಕ್ಕಳಿಗೆ ಟೈಮ್ ಆದಾಗ ಒಂದು ಸ್ವಲ್ಪ ಏಳೋದು ಲೇಟ್ ಮಾಡಿದಾಗ ಕಸ ಏನು ಹಾಕೋಕ್ಕೋಗಲ್ಲ, ನಮ್ಮಮ್ಮನೇ ಹಾಕಿ ಮಾಡ್ಕೋತಾರೆ. ಇವತ್ತು ಬೆಳಿಗ್ಗೆನೇ ಎದ್ದು ಎರಡು ಹಸುಗಳು ಹಾಲು ಕೊಡುತ್ತೆ. ಹಾಲು ಕರೆದು 2ರಿಂದ ಒಂದು 5ರಿಂದ 6 ಲೀಟ್ರ್ ಆಗುತ್ತೆ ಫ್ರೆಂಡ್ಸ್. ಅದರಲ್ಲಿ ಮನೆಗೆ 1 ಲೀಟ್ರಷ್ಟು ಮಾಡ್ಕೋತೀವಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಗೋ ಥರ. ಮತ್ತು ಒಂದು 4-5 ಲೀಟ್ರಷ್ಟು ಹಾಲಾಗುತ್ತೆ. ಡೈರಿ ಕೊಟ್ಟು ಕಳಿಸ್ಬಿಟ್ಟು ಕಸ ಎಲ್ಲನ ಹಾಕಿ ಇವಾಗ ನೋಡಿ ಎಷ್ಟು ಕ್ಲೀನ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನೆಲ ಎಲ್ಲನೂ. ಮತ್ತು ನಾನು ಕಸ ಹಾಕ್ಬಿಟ್ಟು ಬರೋಷ್ಟರೊಳಗೆ ಮಕ್ಕಳೆಲ್ಲ ಎದ್ದಿದ್ರು. ಸೊ ಅವರಿಗೆ ಹಾಲು ಕಾಯಿಸ್ಕೊಟ್ಟೆ, ಅವರು ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದಾರೆ. ಅದ್ರ ಮಧ್ಯದಲ್ಲಿ ನಾನು ಮತ್ತು ನಮ್ಮ ಯಜಮಾನ್ರು ಫಂಕ್ಷನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಷ್ಟು ಜನಕ್ಕೆ ಹೇಳಬೇಕು ಅಂತ ಒಂದು ಅಂದಾಜಲ್ಲಿ ಡಿಸ್ಕಸ್ ಮಾಡ್ತಾಯಿದ್ವಿ.
ನಿಂಗೆ ಪೇಂಟ್ ಮಾಡಕ್ಕೆ ಎಲ್ಲೂ ಜಾಗ ನಿಂತೀನಿ. ಕಪ್ಪ, ಏನಿದು? ನಿನ್ನ ಅಂಗಿಗೆ ಯಾರು ಪೇಂಟ್ ಮಾಡಿರೋರು? ಇಲ್ಲಿ ಪೇಂಟ್ ಹೊಡಿ ಇಟ್ಟು ಹೊಡಿಬೇಕು ಅಂತ ಗೊತ್ತಾಗಲ್ವಾ? ಓ, ಗೊತ್ತಿರ್ಲಿಲ್ಲ ಬಾಸು, ಇವಾಗ ಗೊತ್ತಾಯ್ತು. ಹಾ ಹಾ, ಬುದ್ಧಿವಂತೆ. ಕತ್ರಿಲಿ ಉಗುರು ಕಟ್ ಮಾಡ್ತಾಳೆ. ಉಗುರು ಕಟ್ ಮಾಡೋದೇನಾಯ್ತು?
ನಮ್ಮನೆಯವರು ಬೆಳಗ್ಗೆಯಿಂದ ಎದ್ದು 2 ಸಲ ಟೀ ಕುಡ್ಬಿಟ್ಟು ನೋಡಿ ಫ್ರೆಂಡ್ಸ್ ಯಾವ ಥರ ಎಕ್ಸಸೈಸ್ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು.
ಅಲ್ಲಿ ಒಬ್ರು ಹೇಳಿದ್ರು ಒಬ್ರು
ಹೆಂಗೆ ಮಾಡೋದು? ಮಾಡಿದ್ರಾಗಿಯಾ? ಮಾಡಿದ್ರಾಗಿನೇ ಮಾಡು ಹೆಂಗೆ ಅಂತ. ಟೈಮ್ ಎಷ್ಟು ಅನ್ನೋದೇ ಗೊತ್ತಿಲ್ಲ ನಿಮಗೆ. ಅಲ್ಲಿ ಗ್ಯಾಸ್ ಆಫ್ ಮಾಡ್ಬಿಟ್ರು.
<laughs>
ನಮ್ಮೂರಲ್ಲಿ ಹೇಳ್ತೀನಿ ಅಂತಂದರೆ ಅರ್ಧ ಊರೇ ಬರುತ್ತೆ ಫ್ರೆಂಡ್ಸ್ ನಾವು ಕರೆದ್ರೆ. ಆದರೆ ಅದಕ್ಕೆ ಏನಪ್ಪ ಅಂತಂದರೆ ಇವಾಗ ಯಾರು ಹತ್ರದವರು ಮತ್ತು ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಹತ್ರದವರು ಅಕ್ಕಪಕ್ಕದವರು, ನಮ್ಮ husband ಊರವ್ರಿಗೂ ಹೇಳ್ತೀನಿ ಅಂತಂದರೆ ಅಲ್ಲೂ ಬರ್ತಾರೆ. ಸೊ ಅಲ್ಲೂ ಕೂಡ ಬೇಕಾದವ್ರು ಮಾತ್ರ ಹೇಳ್ಕೊಂಡು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಫ್ರೆಂಡ್ಸ್ ಎಷ್ಟು ಖರ್ಚಾಗುತ್ತೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆದರೆ ನಾನು ತುಂಬ ವೀಡಿಯೋಸಲ್ಲಿ ನೋಡಿದ್ದೀನಿ ಫ್ರೆಂಡ್ಸ್, ಮಜ್ಜಿಗೆ ಕಡಿಯೋದು ಯೂಟ್ಯೂಬಲ್ಲಿ ಎಲ್ಲವೂ ವೀಡಿಯೋ ಮಾಡಿ ಹಾಕ್ತಾರೆ. ಅದು ಯಾವುದ್ರಲ್ಲಿ ಕಡಿತಾರಪ್ಪ ಅಂತಂದರೆ ಮಿಕ್ಸಿ ಜಾರಲ್ಲಿ. ಸೊ ಅದು ಫುಲ್ಲು ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್, ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಜ್ಜಿಗೆ ಕಡಿಯೋ ಹಂಡೆ ಇಲ್ಲ ಅಂತಂದರೆ ಮಂತನ ಕೋಲಿರ್ತದಲ್ಲ ಅದರಲ್ಲಿ ಕಡ್ಕೊಳ್ಳಿ ಫ್ರೆಂಡ್ಸ್. ವೀಡಿಯೋದಲ್ಲಿ ತೋರಿಸೋದೆಲ್ಲ ನಿಜ ಆಗಲ್ಲ, ಅದೆಷ್ಟು ಟೈಮ್ ಹಿಡಿಯುತ್ತೆ ಗೊತ್ತಾ? ಅದನ್ನು ಮಜ್ಜಿಗೆ ಕಡಿದು ಅದನ್ನ ಫ್ರಿಜ್ಜಲ್ಲಿಟ್ಟು ಅದನ್ನು ಉಂಡೆ ಮಾಡಿ ಎಷ್ಟು ಟೈಮು ವೇಸ್ಟು ಮತ್ತು ಕೆಲಸ ಕೂಡ ಜಾಸ್ತಿ ಹಿಡಿಯುತ್ತೆ. ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಿದ್ದೀನಪ್ಪ ಅಂತಂದರೆ, ನಾನು ಕೂಡ ಯೂಟ್ಯೂಬ್ ವೀಡಿಯೋಲಿ ನೋಡಿಬಿಟ್ಟು ಫ್ರೆಂಡ್ಸ್ ಒಂದು ಸಲ ಒಂದೇ ಒಂದು ಲೋಟದಷ್ಟು ಮೊಸರನ್ನ ಜಾರ್ಗೆ ಹಾಕಿ ಇದನ್ನ ಆನ್ ಮಾಡಿದೆ. ಅದು ಸುತ್ತ ರಬ್ಬರ್ ಇದ್ರೂ ಕೂಡ ಜಾರ್ ಸುತ್ತ ಚೆಲ್ಲುತ್ತೆ ಮತ್ತು ಅದೆಲ್ಲ ಫುಲ್ ಜಾರ್ಗೆಲ್ಲ ಬೆಣ್ಣೆ ಕಚ್ಕೊಳ್ಳುತ್ತೆ ಫ್ರೆಂಡ್ಸ್. ಅದರಿಂದ ಅನುಭವದ ಮಾತು ಅಂತ ಅಂದ್ಕೊಳ್ಳಿ. ನಾನು ಟ್ರೈ ಮಾಡಿದ್ದೀನಿ, ಅದೆಲ್ಲ ಫುಲ್ ರಿಸ್ಕು. ಆಮೇಲೆ ಜಾಸ್ತಿ ಮೊಸರು ಹಾಕ್ಕೊಂಡು ಅದರಲ್ಲಿ ಕಡಿಯೋಕ್ಕಾಗಲ್ಲ. ನೀವು ಮಂತನ ಕೋಲು ಅಥವಾ ಮಜ್ಜಿಗೆ ಹಂಡೆ ಇದರಿಂದ ನೀವು ಕಡಿದ್ರೆ ಟೈಮು ಉಳ್ಕೊಳ್ಳುತ್ತೆ ಮತ್ತು ಈಸಿಯಾಗಿ ಕೆಲಸ ಈಸಿಯಾಗಿ ಆಗುತ್ತೆ. ನೋಡಿ, ಇವಾಗ ನಾನು ಯಾವ ಫ್ರಿಜ್ಗೂ ಇಟ್ಟಿಲ್ಲ, ಏನೂ ಇಟ್ಟಿಲ್ಲ, ಕಡ್ದು ಹಾಗೇ ಬಗ್ಸ್ಕೊಂಡು ಉಂಡೆ ಕಟ್ತಾಯಿದ್ದೀನಿ. ಸೊ ಇವಾಗ ಡೈರೆಕ್ಟಾಗಿ ಉಂಡೆ ಆಗಿದೆ. ಮೊಸರೆಲ್ಲ ಕಡಿದೆ. ಅಷ್ಟೊತ್ತಿಗೆ ಅಡುಗೆಗೆ ಒಪ್ಪಂದ ತೊಗೊಳಕ್ಕೆ ಅಂತ ಅಂದ್ಬಿಟ್ಟು ಅಡುಗೆ ಭಟ್ರು ಬಂದರು. ಯಾವುದೇ ಅಡುಗೆ ಆದರೂ ನಾವು ಇವ್ರಿಗೇನೆ ಒಪ್ಪಂದ ಕೊಡೋದು. ನಮ್ಮ ಮನೆ ಯಾವುದೇ ಫಂಕ್ಷನ್ ಇದ್ದರೂ ಕೂಡ ಅವ್ರಿಗೇನೆ ಒಪ್ಪಂದ ಕೊಟ್ಟು ಮಾಡಿಸಿರೋದು. ಯಾಕೆ ಅಂತಂದರೆ ಅಡುಗೆ ಕೂಡ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವರು ಒಂದು 22,000 ಕೇಳಿದ್ರು, ನಾವು ಒಂದು 15,000 ಕೊಡ್ತೀವಿ ಅಂತ ಹೇಳಿದ್ವಿ. ಆಗ ಅವರು ಲಾಸ್ ಆಗುತ್ತೆ, ಇನ್ನೊಂದು 2,000 ಸೇರಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಪ್ಪಂದ ತೊಗೊಂಡೋದ್ರು. ಮತ್ತು ಅವತ್ತು ತಂದಂಥ ಡ್ರೆಸ್ಗಳನ್ನ ನನ್ನ ತಂಗಿರಿಗೆ ಅವತ್ತೇ ಅವ್ರು ಹೋಗೋ ದಿನವೇ ಆಲ್ಟ್ರೇಷನ್ ಮಾಡಿ ಕೊಟ್ಟು ಕಳಿಸ್ದೆ. ನಂದು ಆಲ್ಟ್ರೇಷನ್ ಮಾಡಿರಲಿಲ್ಲ, ಹಾಗೆ ಬ್ಯಾಲೆನ್ಸ್ ಇತ್ತು. ಹೊರಗಡೆ ಎಲ್ಲರೂ ಹೋಗುವಾಗ ಸಡನ್ನಾಗಿ ಆಲ್ಟ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದನ್ನು ಆಲ್ಟ್ರೇಷನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಸೊ ಈ ಸೆಲ್ಫಿ ಸ್ಟಿಕ್ ಬಂದು ಫ್ರೆಂಡ್ಸ್ ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಇದಕ್ಕೆ ನಾನು ಕೊಟ್ಟ ಅಮೌಂಟು 182 ರೂಪಾಯಿ. ಮತ್ತು ಬ್ಲೂಟೂತ್ ಕನೆಕ್ಷನ್ ಇದೆ, ಮತ್ತು ಒಂದು ಚಿಕ್ಕ ಲೈಟ್ ಇದೆ. ಸೊ ಈ ಸೆಲ್ಫಿ ಸ್ಟಿಕ್ದು ಲಿಂಕ್ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಸೆಲ್ಫಿ ಸ್ಟಿಕ್ ಲಿಂಕ್ನ ಕಳಿಸ್ಕೊಡ್ತೀನಿ. ಚಲನ್ ಮಾಡಿದ್ದಾಯಿತು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಫೋನ್ ಮಾಡಿದ್ರು, ಕೋಸು ಹೊಲದಲ್ಲಿ ಜೆಟ್ಟಾಕಿವಲ್ಲ, ಅದನ್ನು ನೆಕ್ಸ್ಟ್ ಇನ್ನೊಂದು ಹೊಲಕ್ಕೆ ಚೇಂಜ್ ಮಾಡಬೇಕು, ಎತ್ತಿಡಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನಿಲ್ಲಿ ಕೋಸ್ನ ಹೊಲಕ್ಕೆ ಬಂದಿದ್ದೀನಿ. ಇದು ಎರಡನೇ ಬ್ಯಾಚ್ ಹಾಕಿರೋದು ಫ್ರೆಂಡ್ಸ್ ಕೋಸು. ಇನ್ನೇನು ಒಂದು ತಿಂಗಳಾಯಿತು ಇದನ್ನು ಹಾಕಿ. ನಮ್ಮ ಮನೆಯವರು ಇಲ್ಲಿ ಕೋಸ್ಗೆ ಔಷಧಿ ಹೊಡಿತಾ ಇದ್ದಾರೆ. ಬನ್ನಿ, ಏನು ಔಷಧಿ ಹೊಡಿತಾ ಇದ್ದಾರೆ ಅಂತ ಕೇಳಿ ಹೇಳ್ತೀನಿ. ಹಲೋ ಸರ್, ನಮಸ್ಕಾರ. ನಾವು ಯೂಟ್ಯೂಬ್ ಕಡೆಯಿಂದ ಬಂದಿರೋದು. ಎಷ್ಟು ದಿನ ಆಯಿತು ಸರ್ ಕೋಸ್ ಹಾಕಿ?
20 ದಿವಸ ಆಗೈತೆ ಹಾಕಿ.
ಹಾಂ, ಮೊದಲು ಏನು ಗೊಬ್ಬರ ಕೊಟ್ಟಿದ್ರಿ?
ಮೊದಲು DAP ಕೊಟ್ಟಿದ್ದ ಮೇಡಮ್ ನಾವು.
ಹಾಂ, ಇವಾಗ ಏನು ಔಷಧಿ ಹೊಡಿತಾ ಇದ್ದೀರಾ?
ಇವಾಗ ಎಕ್ಸ್ ಬೋನಸ್ ಅಂತ ಒಂದು ಔಷಧಿ ಬಂದಿದೆ BSF. ಅದು ನೋಡಿತೇವೆ ಮೇಡಮ್. ಏನು ಕರಿ ಕ್ರಿಪ್ಸು, ವೈಟ್ಸು, ಮೈಟ್ಸು, ದಪ್ಪುಳಗಳು ಎಲ್ಲ ಸತ್ತೋಯ್ತವೆ.
ಸರ್, ಇದೇಕೆ ಹೊಂಟ್ಬಿಟ್ರಿ? ನಿಂತ್ಕೊಳ್ಳಿ, ಒಂಚೂರ ಇನ್ಫಾರ್ಮೇಷನ್ ಕೊಡಿ ಕೋಸ್ ಬಗ್ಗೆ. ತಿನ್ಬಿಟ್ಟೆ ಯಾಕಲ ಹಿಂಗೆ ಆಡೋಣ ಅಂತ ಅನ್ಕೋತಾರೆ. ನೋಡಿ ಫ್ರೆಂಡ್ಸ್, ನಮ್ಮ ಗದ್ದೆ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನಾಗಿ. ಏನಪ್ಪ ಅಂತಂದರೆ ನಮ್ಮ ಯಜಮಾನ್ರು ಬೆಳೆಗಳಿಗೆ ಏನೇನು ಔಷಧಿ ಸಿಂಪಡಣೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇನ್ಫಾರ್ಮೇಷನ್ ಕೊಡ್ಬೋದು ಫ್ರೆಂಡ್ಸ್. ಆದರೆ ನಾನು ಮನೇಲಿ ಕೆಲಸ ಮಾಡ್ತಾಯಿರ್ತೀನಿ, ಅವರು ಜಮೀನು ಹತ್ರ ಹೋಗಿರ್ತಾರೆ, ಆದ್ದರಿಂದ ವೀಡಿಯೋ ಮಾಡೋಕ್ಕಾಗಲ್ಲ ಅಷ್ಟೇ.
ಇವಾಗ ಜಮೀನಿಂದ ಹೋಗಿ ಇವತ್ತು ವಾರ ಆಗಿರೋದ್ರಿಂದ ಸ್ವಲ್ಪ ಮನೆ ಕ್ಲೀನ್ ಮಾಡಬೇಕು. ಮನೆಯೆಲ್ಲನೂ ಕ್ಲೀನ್ ಮಾಡಿ ಸಂಜೆ ಟೈಮು ಹಾಲು ಕರಿಬೇಕು. ಮತ್ತು ಇವಾಗ ಸಂಜೆ ಟೈಮು ಇದು ಇವಾಗ ಕರು ಹಾಕಿರೋದ್ರಿಂದ ಇದನ್ನು ಕರುಗೂ ಹಾಲು ಕೊಡಬೇಕಲ್ಲ, ಅದರಿಂದ 2 ಟೈಮ್ ಕರಿತೀವಿ. ಇಲ್ಲಾಂತಂದರೆ ನಾವು ಒಂದೇ ಟೈಮು ಹಾಲು ಕರಿಯೋದು. ನಾನು ಎಲ್ಲ ಕೆಲಸನೂ ಮುಗಿಸಿ ಪೂಜೆ ಮಾಡಿ ಬರೋಷ್ಟರಲ್ಲಿ ನಮ್ಮ ಜಮೀನಲ್ಲಿ ಒಂದು ಕೋಸಾಗಿತ್ತು ಅಂತ ಅಂದ್ಬಿಟ್ಟು ಫಸ್ಟ್ ಬ್ಯಾಚ್ ಹಾಕಿದ್ದೀವಲ್ಲ, ಅದರಲ್ಲಿ ಒಂದು ಕೋಸು ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಕೋಸನ್ನ ತಂದು ಕಟ್ ಮಾಡಿ ಇಲ್ಲಿ ಗೋಬಿಗೆ ರೆಡಿ ಮಾಡ್ತಾಯಿದ್ದಾರೆ.
ಸರ್ ಅಣ್ಣ gobi ಎಷ್ಟಣ್ಣ ಪ್ಲೇಟು? ಅಣ್ಣ ಒಂದು ಪ್ಲೇಟ್ gobi ಎಷ್ಟಣ್ಣ?
ರೇಟ್ ಇಟ್ಟಿಲ್ಲ, ಬರೀ ನಮ್ಮನೆ ಮಕ್ಕಳುಗಳಿಗೆ ತಿನ್ನಕ್ಕೆ ಮಾಡ್ತಿರೋದು.
ಹ್ಞೂ ಅಣ್ಣ ನಮಗೂ ಕೊಟ್ಟಿರೋ ಕೊಡಕ್ಕಿಲ್ವೋ? ಏನೇನು ಹಾಕಿ ಕಲ್ಸಿದ್ದೀರಿ ಹೋಗ್ಲಿ?
ಒಂದು 1/4 kg ಕ್ಯಾಬೇಜ್ಗೆ ಒಂದು 3 ಸ್ಪೂನು ಮೈದಾ, ಒಂದು 10 ಸ್ಪೂನು ಕಾರ್ನ್ಫ್ಲೋರು ಹಾಕ್ಕೊಂಡು ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿಟ್ಕೊಂಡು ಎಣ್ಣೆ ಬೇಕಿಟ್ಬಿಟ್ಟು ಎಲ್ಲನೂ ಗೋಬಿಗೆ ಹಾಕಿ ಮುರ್ದು ಮುರ್ದು ಈ ಥರ ಬೇಯಿಸಬೇಕು.
ಹ್ಞೂ ಹ್ಞೂ ಉಪ್ಪಾಕಿಲ್ವಾ?
ಅದು ರೆಡ್ ಕಲರ್ ಬಂದಮೇಲೆ ಅದು ತೆಗೆದಿಡಬೇಕು.
ಒಂದು ಖಾಲಿ gobi ಕಡಿ ರುಚಿ ನೋಡ್ತೀವಿ.
ಈ ಥರ ಬರ್ತದೆ gobi. ಕಲರ್ ಬಣ್ಣ ಏನೂ ಹಾಕಿಲ್ಲ ನಾವು,
ನ್ಯಾಚುರಲ್ ಕಲರು.
ಅಷ್ಟೇ.
ಈ ಒಂದು gobi, ಖಾಲಿ gobi ಯಾವ ಮೂಲೆಗೆ ಒಂದು ಅವಡೆ ಸಾಲಕ್ಕೆ.
ಅವ್ನು ಗಂಟೆ ನೋವು ಬೇಡ.
ಫ್ರೆಂಡ್ಸ್, gobi ರೆಡಿಯಾಗಿದೆ, ಬನ್ನಿ ತಿನ್ನೋಣ ಈಗ. ನಮ್ಮ ಮನೆಯವರು ಅಂತೂ ಇಂತೂ gobi ಮಾಡಾಕ್ಬಿಟ್ರು ಇವತ್ತು.
1 2 3 4.
ಎಲ್ರಿಗೂ ಎಷ್ಟು ಪ್ಲೇಟ್ ಅವೆ ಅನ್ನೋದೇ ಗೊತ್ತಿಲ್ಲ ಅವನಿಗೆ. ಒಂದು ಪ್ಲೇಟೇ ಇಷ್ಟು ಮಂದಾಗವ,
ಮತ್ತೆ ಪೇಪರ್ ಇತ್ತಕಲ್ಲ ನೋಡ್ಕೊಂಡು ಕಲಿಬೇಕು.
ಒಂದೇ ಎಷ್ಟು ಮಂದಾಗಿರೋದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.
ಅವ್ನು ಕೊಟ್ಬಿಟ್ಟು ಬರಲ್ಲ ಹ್ಞೂ ಸರ್.
ಈರುಳ್ಳಿ ಪೀಸ್ ಹಾಕೊಂಡು ಕೊಟ್ಬಿಟ್ಟು ಬರೋಗು ಅವಂಗೆ.
ಇದನ್ನ ಕೊಡಲ್ಲ ಸಾಕು ಬರ. ಸಾಕು, ಈರುಳ್ಳಿ ಪೀಸ್ ಹಾಕೊಡಲ್ಲ, ಇಷ್ಟು ಬೇಕು.
ನನಗೊಂದು ಫೋರ್ಕ್ ಕೊಡ್ರೆ. ನೀವೆಲ್ಲ ತಂದಿದ್ದೀರಿ.
ಇದೇನಂದ?
ಒಂದು gobi ಅಂಗಡಿ ಮಾಡಿ ಕೊಡೋಕತ್ತಿದೆ ಬಿಡಿ ಅಪ್ಪನಿಗೆ, ಓಡ್ತದೆ ಕಂತೆ. ನ್ಯಾಚುರಲ್ gobi, ಆರೋಗ್ಯಕರವಾದ gobi ಅಂತ.
ನನ್ನ ಫೋನ್ ತಗೋಬೇಕ.
ಸುಳ್ಳು ಕೇಳ್ತಾ ಇದ್ದಾವಪ್ಪ, gobi ಮಾಡೋದೇ ಉಂಟಂತೆ. ಏ, ಈರುಳ್ಳಿ ಪೀಸ್ ಸಣ್ಣ ಅದು, ಬರೋಕೆ ಇಲ್ಲ.
ಇಷ್ಟೊಂದು ಕೊಡುತ್ತೆ.
ಕತ್ಲೆ ಕಾಣಿಕೆ.
ಆಮೇಲೆ.
ಅದು ಕೇಳಿದ್ದು ಒಂದು gobi ಅಂಗಡಿ ಹಾಕೊಟ್ಬಿಡಕತ್ತದೆ ಅಂತ.